ಕಂದೂರು ಸೇತುವೆ ಲೋಕಾರ್ಪಣೆಗೆ ದಿನಗಣನೆ ಆರಂಭವಾಗಿದೆ ತುಮಾರಿ ಬ್ಯಾಕೋಡು ನಡುವೆ ನಿರ್ಮಾಣವಾಗುತ್ತಿರುವ ಸೇತುವೆ ಕಾಮಗಾರಿ ಭರದಿಂದ ಸಾಗಿದ್ದು ಶರಾವತಿ ಸಂತ್ರಸ್ತರು ಕನಸು ಕೈಗೂಡುವ ಕಾಲ ಕೂಡಿ ಬಂದಿದೆ ಶರಾವತಿ ಸಂತ್ರಸ್ತರ ಬಹಳ ದಿನದ ಕನಸು ನನಸಾಗುವ ಕಾಲವೂ ಬಂದಿದೆ ಇನ್ನೇನು ಕೊನೆ ಹಂತದ ಕಾರ್ಯಾಚರಣೆ ನಡೀತಾ ಇದೆ ಈ ಹಿನ್ನೆಲೆಯಲ್ಲಿ ಸಂಸದ ಬಿವೈ ರಾಘವೇಂದ್ರ ಅವರು ಭೇಟಿ ನೀಡಿ ಪರಿಶೀಲನೆ ನಡೆಸಿದ್ರು ಬರೋಬ್ಬರಿ ನಾನೂರ ಇಪ್ಪತ್ತ್ ಮೂರು ಕೋಟಿ ರೂಪಾಯಿ ವೆಚ್ಚದಲ್ಲಿ ನಿರ್ಮಾಣವಾಗುತ್ತಿದೆ ಎರಡು ಕಾಲು ಕಿಲೋಮೀಟರ್ ಉದ್ದದ ಸೇತುವೆ ಉದ್ಘಾಟನೆಗೆ ಸ್ವತಃ ಪ್ರಧಾನಿಯವರೇ ಬರಬೇಕೆಂದು ವಿನಂತಿ ಮಾಡಿಕೊಳ್ಳಲಾಗಿದೆ ಜೂನ್ ಹದಿನೈದರ ಒಳಗಾಗಿ ಪೂರ್ಣಗೊಳ್ಳುವ ಸಾಧ್ಯತೆ ಇದೆ ಎಂದು ಸಂಸದ ಬಿವೈ ರಾಘವೇಂದ್ರ ಅವರು ಮಾಹಿತಿ ನೀಡಿದ್ದಾರೆ اٿر سڀيانو مڪريوڙو اسٽيل اٿر نالو اٿر مڪريوڙو اٿر ۽ گروڳو انٽرو اٿر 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 ಅನೇಕ ವರ್ಷಗಳ ಒಂದು ಕನಸು ಕೊಳೆಬಾಗ್ಲು ಅಂಬಾರಗೋಡ್ಲು ಅಂತ ಕರಿತೀವಿ ಅಲ್ಲಿಂದ ಕಳಸವಳ್ಳಿಗೆ ಸೇತುವೆ ಆಗಬೇಕು ಶರಾವತಿ ಮುಳುಗಡೆ ಸಂತಸರು ಈ ಭಾಗದಲ್ಲಿ ದೊಡ್ಡ ಸಂಖ್ಯೆಯಲ್ಲಿ ಇದ್ದಾರೆ ಹೆಚ್ಚಿನ ಸಂಖ್ಯೆಯಲ್ಲಿ ಬೇರೆ ಬೇರೆ ಮುಳುಗಡೆ ಸಂತಸರು ತನ್ನ ಜೀವನವನ್ನು ನಡೆಸ್ತಾ ಇದ್ದಾರೆ ಸಂಜೆ ಮೇಲೆ ಯಾವುದೇ ಒಂದು ಆರೋಗ್ಯ ಕ್ಷೇತ್ರದಲ್ಲಿರ್ಬೋದು ಇನ್ಯಾವುದೇ ವಿಚಾರದಲ್ಲೂ ಕೂಡ ಹೊರ ಪ್ರಪಂಚಕ್ಕೂ ಮತ್ತು ಇಲ್ಲಿರುವಂಥ ಈ ಒಂದು ಐಲ್ಯಾಂಡ್ ಅಂತ ಹೇಳಿದ್ರೂ ಕೂಡ ತಪ್ಪಾಗ್ಲಾರ್ದು ಯಾವುದೇ ಕನೆಕ್ಟಿವಿಟಿ ಇದ್ದಿದ್ದಿಲ್ಲ ಹಾಗಾಗಿ ತುಂಬ ವರ್ಷಗಳಿಂದ ಅನೇಕ ಶಕ್ತಿಗಳು ಹೋರಾಟಗಳನ್ನು ಮಾಡಿದ್ರು ಹೋರಾಟ ಸಮಿತಿಗಳನ್ನು ಮಾಡಿಕೊಂಡ್ರು ಆದರೆ ಇವತ್ತು ತಾಯಿಯ ಒಂದು ಆಶ್ವಾದಿಂದ ಗೌರವಂತ ನರೇಂದ್ರ ಮೋದಿಜಿಯವರ ಹಾರೈಕೆಯಿಂದ ಗಡ್ಕರಿಜಿ ಅವರ ಒಂದು ಗಮನಕ್ಕೆ ತನ್ಮಾನಿಚುತ ರೈತ ನಾಯಕ ಯಡಿಯೂರಪ್ಪನವರು ಅವರ ಲೋಕಸಭಾ ಸದಸ್ಯರ ಒಂದು ಅವಧಿಯ ಒಂದು ಸಂದರ್ಭದಲ್ಲಿ ಕೇಂದ್ರಕ್ಕೆ ಗಮನಕ್ಕೆ ತರುವಂಥ ಪ್ರಯತ್ನವನ್ನು ಮಾಡಿ ಇಲ್ಲಿಗೆ ಕೇಂದ್ರದಿಂದ ಹಣ ತರಬೇಕು ಅಂದರೆ ಗ್ರಾಮ ಪಂಚಾಯಿತಿಯ ರಸ್ತೆಯನ್ನು ರಾಷ್ಟ್ರೀಯ ಹೆದ್ದಾರಿಯಾಗಿ ಅಪ್ಗ್ರೇಡ್ ಮಾಡಿದಾಗ ಮಾತ್ರ ಕೇಂದ್ರದಿಂದ ಹಣವನ್ನು ತರಲಿಕ್ಕೆ ಸಾಧ್ಯ ಅಂತೇಳಿ ಯೋಚನೆ ಮಾಡಿ ನಮ್ಮ ಸಾಗರ ಟು ಮರುಕುಟ್ಕ ಏನು ಇದೆ ಈ ಒಂದು ಸ್ಟ್ರಿಪ್ಪಿಗೆ ಸೀಮಿತವಾಗಿ ಎನ್ ಎಚ್ ತ್ರೀ ಸಿಕ್ಸ್ಟಿ ನೈನ್ ಇ ರಾಷ್ಟ್ರೀಯ ಹೆದ್ದಾರಿ ಹೊಸ ನಂಬರ್ನನ್ನು ಕೊಟ್ಟು ಕೇಂದ್ರದಿಂದ ಸುಮಾರು ಐನೂರ ಐವತ್ತು ಕೋಟಿ ಇನ್ಕ್ಲೂಡಿಂಗ್ ಜಿ ಎಸ್ ಟಿ ಎಲ್ಲದೂ ಕೂಡ ಸೇರಿ ಹಣವನ್ನು ತರಿಸ್ಕೊಟ್ಟಂಥ ಧೀಮಂತ ನಾಯಕರಂಥ ಸನ್ಮಾನಿಸಿದ ಯಡಿಯೂರಪ್ಪನವರಿಗೆ ಈ ಭಾಗದ ಎಲ್ಲ ಭಕ್ತರ ಪರವಾಗಿ ನಾನು ಹೃದಯಪೂರ್ವಕವಾಗಿ ನಾನು ಅಭಿನಂದನೆಯನ್ನು ಕೃತಜ್ಞತೆಯನ್ನು ಈ ಸಂದರ್ಭದಲ್ಲಿ ಸಲ್ಲಿಸ್ತಾ ಇದ್ದೇನೆ ಒಟ್ಟು ಇದರ ಒಂದು ಪ್ರಾಜೆಕ್ಟ್ ಕಾಸ್ಟು ಟೆಂಡರ್ ಕಾಸ್ಟು ನಾನ್ನೂರ ಇಪ್ಪತ್ತ್ಮೂರು ಕೋಟಿ ಸುಮಾರು ನಾಲ್ಕೂವರೆ ವರ್ಷ ಅವಧಿಯನ್ನು ತೆಗೆದುಕೊಂಡು ಸಂಪೂರ್ಣವಾಗಿ ಇವತ್ತು ಒಂದು ಹಂತಕ್ಕೆ ಮುಗಿಯುವಂಥ ಹಂತಕ್ಕೆ ಬಂದಿದೆ ಇವತ್ತು ಗೌರವಂತ ನರೇಂದ್ರ ಮೋದಿಜಿಯವರು ಈ ಒಂದು ಅಧಿಕೃತವಾದಂಥ ಈ ಕಾರ್ಯಕ್ರಮದ ಒಂದು ಉದ್ಘಾಟನೆಗೆ ಸ್ವತಃ ಪ್ರಧಾನಮಂತ್ರಿಗಳೇ ಬರಬೇಕು ಅನ್ನೋದು ನಮ್ಮೆಲ್ಲರದ್ದು ಕೂಡ ಅಪೇಕ್ಷೆ ಇದೆ ಈ ಮಳೆಗಾಲದಲ್ಲೇ ಹ್ಯಾಂಡ್ ಹ್ಯಾಂಡ್ ಓವರ್ ಮಾಡಬೇಕು ಅಂತೇಳಿ ಮೊನ್ನೆ ಗಡ್ಕರ್ಜಿಯವ್ರನ್ನ ವಿನಂತಿ ಮಾಡಿಕೊಂಡಾದಮೇಲೆ ಕೇಂದ್ರದಿಂದ ಶರ್ಮಾ ಅಂತೇಳಿ ರೀಜನಲ್ ಆಫೀಸರ್ ಇಲ್ಲಿಗೆ ಒಂದು ಟೀಮ್ ಬಂದಿತ್ತು ಜೂನ್ ಹದಿನೈದರೊಳಗೆ ಸಂಪೂರ್ಣವಾಗಿ ಯಾಕೆಂದರೆ ಗುತ್ತಿಗೆದಾರರಿಗೆ ಆಗಸ್ಟ್ ಎಂಟರ್ಗೂ ಕೂಡ ಸಮಯ ಇದೆ ಮುಗಿಸಲಿಕ್ಕೆ ಆದರೆ ಒಂದೂವರೆ ತಿಂಗಳು ಬೇಗ ಮುಗಿಸಿ ಇದನ್ನು ಹ್ಯಾಂಡಲ್ ಮಾಡಬೇಕು ಅಂತೇಳಿ ಈಗಾಗಲೇ ಆದೇಶ ಬಂದಿದೆ ಅದಕ್ಕಲ್ಲಿ ಗೌರವಂಥ ಪ್ರಧಾನಮಂತ್ರಿಗಳನ್ನು ಕೇಂದ್ರದ ಗಡ್ಕರ್ಜಿಯವರನ್ನ ಬಂದು ಇದನ್ನು ಉದ್ಘಾಟನೆ ಮಾಡಬೇಕು ಅನ್ನೋದು ಕೂಡ ನಮ್ಮೆಲ್ಲರ ಅಪೇಕ್ಷೆ ಇದೆ ಅದಕ್ಕಲ್ಲಿ ಪ್ರಯತ್ನ ಇದೆ ಆದರೆ ನಾವು ಇವತ್ತು ಗಮನಿಸಬೇಕಾಗಿರೋದು ಇವತ್ತು ನಮ್ಮ ಕೇಂದ್ರ ಸರ್ಕಾರ ವಿಶೇಷವಾದಂಥ ಒಂದು ಪ್ರಯತ್ನದ ಪ್ರತಿಫಲವಾಗಿ ಈಗೇನು ಸುಮಾರು ಐನೂರ ಐವತ್ತು ಕೋಟಿ ಬೆಲೆ ಬಾಳುವಂಥ ಈ ಒಂದು ಸೇತುವೆ ನಿರ್ಮಾಣ ಆಯಿತು ಇದು ಜೊ ಜೊತೆಗೆ ಹೊಸನಗರದ ಹತ್ರ ಅಲ್ಲೊಂದು ಸೇತುವೆ ಆಗಬೇಕಾಯಿತು ಅದಕ್ಕೆ ವಿನಂತಿ ಮಾಡಿಕೊಂಡು ಅಲ್ಲೊಂದು ರಾಷ್ಟ್ರೀಯ ಹೆದ್ದಾರಿ ಅಂತೇಳಿ ಒಂದು ನಂಬರ್ ಕೊಟ್ಟು ಸೆವೆನ್ ಡಬಲ್ ಸಿಕ್ಸ್ ಸಿ ಇದು ತ್ರೀ ಸಿಕ್ಸ್ಟಿ ನೈನ್ ಇ ಸಿಗಂದ್ರ ಸೇತುವೆ ಅದು ಸೆವೆನ್ ಡಬಲ್ ಸಿಕ್ಸ್ ಸಿ ಅಲ್ಲಿ ಸುತ್ತ ಸೇತುವೆ ಅಂತ ಇತ್ತು ಅದನ್ನು ಈಗ ಹೊಸನಗರ ಬ್ರಿಡ್ಜ್ ಅಂತ ಮಾಡಿ ಒಂದೂವರೆ ಕಿಲೋಮೀಟರ್ ಇದು ಸಿಗಂದೂರು ಎರಡು ಕಾಲು ಕಿಲೋಮೀಟರ್ ಅದು ಒಂದೂವರೆ ಕಿಲೋಮೀಟರ್ ರಾಷ್ಟ್ರೀಯ ಹೆದ್ದಾರಿಯಾಗಿ ಅದು ಆ ಬ್ರಿಡ್ಜ್ ಅನ್ನು ಕಟ್ಟುವಂಥ ಕೆಲಸ ಇರ್ಬೋದು ಮುಂದೆ ಬೆಕ್ಕೋಡಿ ಬ್ರಿಡ್ಜ್ ಮುಕ್ಕಾಲು ಕಿಲೋಮೀಟರ್ ಬ್ರಿಡ್ಜು ಅಲ್ಲಿ ಮಾಡಿರೋದಿರ್ಬೋದು ಮತ್ತೆ ನಮ್ಮ ಹಾಲಪ್ಪನೂರು ಹಿಂದೆ ನೇತೃತ್ವ ಇದ್ದಾಗ ಪಟುಕುಪ್ಪ ಸೇತುವೆನ ಆ ಭಾಗದಲ್ಲಿ ನಿರ್ಮಾಣ ಮಾಡುವಂತ ಯಡಿಯೂರಪ್ಪನವರು ಮುಖ್ಯಮಂತ್ರಿ ಅದೊಂದು ಪ್ರಯತ್ನ ಆಯಿತು ಅದಾದ ಮೇಲೆ ನಮ್ಮ ಜ್ಞಾನೇಂದ್ರ ಅವರ ಸಹಕಾರದಿಂದ ಬಿಲ್ಸಾಗರ ಕೆಆರ್ ಡಿ ಸಿ ಅಲ್ಲಿ ಅಲ್ಲಿ ಸೇತುವೆ ಮಾಡುವಂಥ ಕೆಲಸ ಇರ್ಬೋದು ಮತ್ತು ಹಸು ಮುಖ್ಯ ಸೇತುವನ್ನು ಕೂಡ ವಿಶೇಷವಾಗಿ ಹಿರಿಯ ನಾಯಕರ ಕಾಗೋಡ್ಜಿಯವರು ಕೂಡ ಹಿಂಗೆ ಪ್ರಯತ್ನ ಮಾಡಿದ್ರು ಅದು ಕೂಡ ನಿರ್ಮಾಣ ಇದೆ ಅಂದರೆ ಈ ರೀತಿ ಕೇಂದ್ರದಿಂದ ಸುಮಾರು ಸಾವಿರಾರು ಕೋಟಿಯನ್ನು ನಮ್ಮ ಈ ಭಾಗದ ಮಲ್ನಾಡು ಭಾಗಕ್ಕೆ ಇಷ್ಟು ದೊಡ್ಡ ರೀತಿಯಲ್ಲಿ ಮೊತ್ತವನ್ನು ಕೊಟ್ಟು ಈ ಭಾಗದ ಅಭಿವೃದ್ಧಿಗೆ ಶಕ್ತಿ ತುಂಬುವಂಥ ಕಾರ್ಯವನ್ನು ಮಾಡಿದ್ದಾರೆ ಇದರ ಪ್ರತಿಫಲವಾಗಿ ನಮ್ಮ ಸಾಗರ ಈ ಕಡೆ ಭಾಗದಿಂದ ಮಲ್ನಾಡಿಂದ ನಮ್ಮ ಕರಾವಳಿ ಭಾಗಕ್ಕೆ ತುಂಬ ಹತ್ತಿರವಾದಂಥ ಒಂದು ಸಂಪರ್ಕ ಸಿಗಲಿಕ್ಕೆ ಅವಕಾಶ ಸಿಗುತ್ತೆ ಇಲ್ಲಿ ಒಂಥರ ನಾವು ಪಿಲಿಗ್ರಮೇಜ್ ಸೆಂಟರ್ಸ್ ನಮ್ಮ ಕನ್ನಡದಲ್ಲಿ ಹೇಳ್ತೀವಿ ಎಲ್ಲ ದೇವಸ್ಥಾನಗಳ ಯಾತ್ರಾ ಸ್ಥಳಗಳಿಗೆ ಭೇಟಿ ಕೊಡಲಿಕ್ಕೆ ಅದು ಸಿಗಂಧೂರು ಚೌಡೇಶ್ವರಿ ಇರ್ಬೋದು ನಮ್ಮ ಶಂಕರಾಚಾರ್ಯರ ಪೀಠ ಕೊಟ್ಟಚಾದ್ರಿ ಬೆಟ್ಟ ಇರ್ಬೋದು ಕೊಲ್ಲೂರು ಮೂಕಾಂಬಿಕಾ ಇರ್ಬೋದು ಮುರುಡೇಶ್ವರ ಇರ್ಬೋದು ಗೋಕರ್ಣ ಇರ್ಬೋದು ಈ ರೀತಿ ನಮ್ಮ ಕರಾವಳಿ